Puttakkana makkalu ವೀಕ್ಷಕರಿಗೆ ಬಿಗ್ ಶಾಕ್. ದಿಡೀರ್ ಸೀರಿಯಲ್ನಿಂದ ಆಚೆ ಬಂದ ಮತ್ತೊಬ್ಬ ಸ್ಟಾರ್ ನಟಿ. ಹೌದು ವೀಕ್ಷಕರೇ, puttakkana makkalu serial ವೀಕ್ಷಕರಿಗೆ ಮತ್ತೊಂದು ಶಾಕ್ ಎದುರಾಗಿದೆ. ಈಗಾಗಲೇ ಸ್ನೇಹ ಪಾತ್ರ ಮುಕ್ತಾಯಗೊಂಡು ಬಹಳ ದಿನಗಳೇ ಕಳೆದು ಹೋಗಿದೆ. ಆದರೆ DC ಸ್ನೇಹ ಸಾಯೋ ಮೊದಲು ಅಂಗಾಂಗ ದಾನ ಮಾಡಿರುತ್ತಾಳೆ. ಸ್ನೇಹಾಳ ಹೃದಯವನ್ನು ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದ ಮತ್ತೊಂದು ಜೀವಕ್ಕೆ ನೀಡಲಾಗಿರುತ್ತದೆ. ಆ ಹೃದಯವನ್ನು ಪಡೆದುಕೊಂಡು ಪುಟ್ಟಕ್ಕನ ಮನೆಯಲ್ಲೇ ವಾಸಿಸುತ್ತಿದ್ದಳು ಸ್ನೇಹ. ಇದೀಗ DC ಸ್ನೇಹಾಳ ಹೃದಯವನ್ನು ಪಡೆದುಕೊಂಡು ಸ್ನೇಹ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದ ಅಪೂರ್ವ ನಾಗರಾಜ್ ದಿಡೀರ್ ಸೀರಿಯಲ್ನಿಂದ ಆಚೆ ಬಂದಿದ್ದಾರೆ. ಹೌದು ವೀಕ್ಷಕರೇ, ಜೀ ಕನ್ನಡ ರಿಲೀಸ್ ಮಾಡಿದ ಹೊಸ ಪ್ರೋಮೋದಲ್ಲಿ ಅಪೂರ್ವ ನಾಗರಾಜ್ ಅವರ ಬದಲು ಮತ್ತೊಬ್ಬ ನಟಿಯ ಎಂಟ್ರಿ ಆಗಿದೆ ಅಂತ ಅಂದ್ಬಿಟ್ಟು ಗೊತ್ತಾಗಿದೆ. ಇನ್ನು ಈ ಹಿಂದೆ ಸ್ನೇಹ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದ ಅಪೂರ್ವ ನಾಗರಾಜ್ ದಿಢೀರ್ ಅಂತ ಆಚೆ ಬಂದಿದ್ದು ಏಕೆ ಅಂತ ಅಂದ್ಬಿಟ್ಟು ಇನ್ನೂ ಕೂಡ ಗೊತ್ತಾಗಿಲ್ಲ. ಆದರೆ ಅಪೂರ್ವ ನಾಗರಾಜ್ ಪಾತ್ರಕ್ಕೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗುತ್ತಿರೋ ರಾಮಾಚಾರಿ ಸೀರಿಯಲ್ ನಟಿ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಗೊತ್ತಾಗಿದೆ. ಇನ್ನು ರಾಮಾಚಾರಿ ಸೀರಿಯಲ್ನಲ್ಲಿ ಕಿಟ್ಟಿ ಹೆಂಡತಿ ರುಕ್ಮಿಣಿಯ ಪಾತ್ರದಲ್ಲಿ ಇವರು ಅಭಿನಯಿಸ್ತಿದ್ರು. ಇದೀಗ ರಾಮಾಚಾರಿ ಸೀರಿಯಲ್ ನಟಿ ವಿದ್ಯಾರಾಜ್ ಅವರು ಅಚ್ಚರಿ ಎಂಬಂತೆ ಈಗ puttakkana makkalu ಸ್ನೇಹ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸದ್ಯ ಈಗ puttakkana makkalu ಧಾರಾವಾಹಿ TRPಯಲ್ಲಿ ಹಿಂದಿದೆ. ನೀವು ನೋಡಿರ್ಬೋದು, ಈ ಮೊದಲಿಗೆ ಇಲ್ಲಿ puttakkana makkalu TRPಯಲ್ಲಿ ಟಾಪ್ 1 ಸ್ಥಾನ ಪಡ್ಕೊಂಡಿತ್ತು. ಸದ್ಯ ಈಗ ಪಾತ್ರಗಳು ಬದಲಾದಂತೆ ಇದ್ರ TRP ಕೂಡ ಕುಸ್ತಿದೆ. ಈಗ ಮತ್ತೊಂದು ಪಾತ್ರ ಕೂಡ ಬದಲಾಗಿದೆ. ಇನ್ನು TRP ಕುಸಿಯುತ್ತಾ ಅಥವಾ ಹೆಚ್ಚಾಗುತ್ತಾ ಅಂತ ನೋಡಬೇಕು. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.